ಆರಕ್ಷಕ ದಳದವರೇ, ಪತ್ರಕರ್ತ ಮಿತ್ರರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಜೇವರ್ಗಿಯ ಹಿಂದೂ ಮಹಾಗಣಪತಿಯ ಈ ಶುಭಗಳಿಗೆ ಎಂದು ಒಂದೆರಡು ಮಾತುಗಳನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಪಂಚಾಂಗ ಮತ್ತು ಶಾಸ್ತ್ರಗಳಲ್ಲಿ ಬಹಳ ಪ್ರಚಲಿತ ಪಡೆದಂತಹ ಮುಹೂರ್ತ ಅಂದ್ರೆ 3.5 ಮುಹೂರ್ತ ಅಂತಾರೆ. 3.5 ಮುಹೂರ್ತದಲ್ಲಿ ಏನ್ ಕೆಲಸ ಮಾಡಿದ್ರು ಯಶಸ್ವಿ ಆಗುತ್ತೆ ಅಂತ ಹಿಂದಿನಿಂದ ನಾವು ಕೇಳ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಸೆಪ್ಟೆಂಬರ್ 17 ಬುಧವಾರ ಇದು ಕೂಡ 3.5 ಮುಹೂರ್ತ ಅಂತ ನನ್ಗನ್ನಿಸ್ತಾ ಇದೆ. ಬಹಳ ಯೋಗ್ಯವಾಗಿರುವಂತಹ ದಿನ ಸೆಪ್ಟೆಂಬರ್ 17 ಜೇವರ್ಗಿಯಲ್ಲಿ ಗಣೇಶ ಶೋಭಾಯಾತ್ರೆ. ಸೆಪ್ಟೆಂಬರ್ 17 ಈ ರಾಷ್ಟ್ರ ಕಂಡಂತ ಶ್ರೇಷ್ಠ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬ. ಅದಕ್ಕಿಂತಲೂ ಹೆಚ್ಚಿನದಾಗಿ ಸೆಪ್ಟೆಂಬರ್ 17 ಹೈದರಾಬಾದ್ ಕರ್ನಾಟಕಕ್ಕೆ ಸ್ವಾತಂತ್ರ್ಯ ಸಿಕ್ಕಂತ ಶ್ರೇಷ್ಠವಾಗಿರುವಂತಹ ದಿನ. ಈ ತೀನ್ ಮುಹೂರ್ತಗಳು ಯಾರಿಗೂ ಕೂಡ ಒದಗಿ ಬರೋದಿಲ್ಲ. ಅಂತಹ ಅವಕಾಶ ಇವತ್ತು ನಿಮ್ಮೆಲ್ಲರಿಗೂ ಕೂಡ ವಿಜೃಂಭಣೆಯಿಂದ ಆಚರಣೆ ಮಾಡುವಂತ ಬಂದದ್ದು ನಮ್ಮೆಲ್ಲರ ಸುದೈವ ಅಂತ ನಾವು ತಿಳ್ಕೊಳ್ಬೇಕಾಗತ್ತೆ. ಯುವಕರೇ, ಕಳೆದ ಒಂದು ತಿಂಗಳಿಂದ ಮಲ್ಕಣ್ಣ ನೇತೃತ್ವದಲ್ಲಿ ಹತ್ತಾರು ಯುವಕರು ರಾತ್ರಿ ಹಗಲು ಎನ್ನದನೆ ಓಡಾಟ ಮಾಡಿದ್ದರ ಪರಿಣಾಮ ಮಳೆಯನ್ನ ಲೆಕ್ಕಿಸದೆ ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿದಿರಲ್ಲ, ಇವ್ರು ನಿಮಗೊಂದು ದೊಡ್ಡ ಸಲಾಮನ್ನ ನಾವು ಈ ವೇದಿಕೆ ಮುಖಾಂತರ ಕೊಡ್ತಿರಕಾಗತ್ತೆ. ಕಾರ್ಯಕರ್ತರು ಇದ್ರೇನೆ ವೇದಿಕೆ, ಕಾರ್ಯಕರ್ತರು ಇದ್ರೇನೆ ಭಾಷಣ. ಪಾಕಿಸ್ತಾನಕ್ಕೆ ಹೋಗ್ತಾನಂತೆ ಅವನು. ಇವು ಎಲ್ಲೆಲ್ಲಿ ಕಟ್ ಮಾಡ್ಕೊಂಡಿರ್ತಾವ ಅಲ್ಲೇ ಹೋಗ್ತಾವ ಇವೆಲ್ಲ. ಸರ್ದಾರ್ ಪಟೇಲ್ ಈ ದೇಶ ಕಂಡಂತ ಅಪರೂಪದ ಗೃಹ ಮಂತ್ರಿ ನಿಜಾಮನಿಗೆ ಸಂದೇಶ ಕೊಡ್ತಾರೆ, ನೋಡು, 24 ಗಂಟೆ ಒಳಗಡೆ ನೀನು ಭಾರತ ಸರ್ಕಾರಕ್ಕೆ ಶರಣಾಗ್ಬೇಕು. ಅಕಸ್ಮಾತ್ ಶರಣಾಗದೆ ಹೋದರೆ ಈಗ ABC ಇದೆ, ನಾನು PBC ಮಾಡ್ಬೇಕಾಗುತ್ತೆ ಅಂತ ಎಚ್ಚರಿಕೆ ಕೊಡ್ತಾರೆ. ಅಂದ್ರೆ ಈಗ ಅರ್ಧ ಕಟ್ ಮಾಡ್ಕೊಂಡಿದ್ಯಾ, ಇಲ್ಲಾಂದ್ರೆ ಪೂರಾ ಕಟ್ ಮಾಡ್ಬೇಕಾಗತ್ತೆ. ಕೇಳೋದಿಲ್ಲ, ನಿಜಾಮ್ ಮಂಡುವಾದ ಮುಂದುವರಿಸ್ತಾನೆ, ಇಡೀ ಭಾರತ ಸರ್ಕಾರಕ್ಕೆ ಸವಾಲು ಹಾಕ್ತಾನೆ. ಭಾರತ ಸರ್ಕಾರ ಕೈಕಟ್ಟು ಕೂತ್ಕೊಳ್ಳಿಲ್ಲ. ಹಾಗೆ ಈ ದೇಶದ ಗೃಹ ಮಂತ್ರಿ ಅಮಿತ್ ಶಾ ಇದ್ದಾರೋ, ಇದರ 10 ಪಟ್ಟು ಶಕ್ತಿ ಸರ್ದಾರ್ ವಲ್ಲಭಭಾಯಿ ಪಟೇಲ್ರಿಗಿತ್ತು. ಒಂದು ಸ್ವತಂತ್ರ ಹೋರಾಟಗಾರರನ್ನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ನ್ಯಾಯಾಧೀಶರ ಎದುರುಗಡೆ ಪ್ರೊಡ್ಯೂಸ್ ಮಾಡ್ತಾರೆ. ಪ್ರೊಡ್ಯೂಸ್ ಮಾಡಿದಾಗ ನ್ಯಾಯಾಧೀಶರು ಕೇಳ್ತಾರೆ, ಸ್ವತಂತ್ರ ಹೋರಾಟಗಾರರ ಕೈಯಲ್ಲೆಲ್ಲ ಧ್ವಜಗಳಿತ್ತು, ದೊಡ್ಡ ದೊಡ್ಡ ಧ್ವಜಗಳು. ಆ ನ್ಯಾಯಾಧೀಶರು ಕೇಳ್ತಾರೆ, ಜಡ್ಜು ಏ ಕ್ಯಾ ಹೇ? ಆಗ ಸ್ವತಂತ್ರ ಹೋರಾಟಗಾರ ಹೇಳ್ತಾರಂತೆ, ಸರ್ ये सीधा किए तो झंडा होता है, मगर उल्टा किए तो निजाम के औलादों के गांड में मारने के लिए डंडा होता है। ಇಂತಹ ಕಠೋರ ಸಂದೇಶಗಳನ್ನ ಕೊಟ್ಟು ನಿಜಾಮನ ಬ್ರಿಟಿಷರನ್ನ ಹೆದರಿಸಿ ಈ ಭಾರತಕ್ಕೆ ಸ್ವಾತಂತ್ರ್ಯ ಕೊಟ್ಟಂತಹ ವೀರ ಯೋಧರನ್ನ ನಾವು ಇವತ್ತು ನೆನೆಸ್ಬೇಕಾಗತ್ತೆ. ಯುವಕರೇ, ನೀವೆಲ್ಲರೂ ಕೂಡ ಮಳೆ ಗಾಳಿ ಲೆಕ್ಕಿಸದನೆ ದೂರ ದೂರದ ಊರಿಂದ ಫೋನ್ ಮಾಡಿ ಕಾರ್ಯಕ್ರಮ ಇದೆಯೋ ಇಲ್ಲೋ ಅಂತ ಕೇಳ್ಕೊಂಡು ರಸ್ತೆ ಗುಂಡಿಗಳ ಮಧ್ಯದಲ್ಲಿ ತಗಲಾಡ್ಕೊಂಡು ನೀವು ಜೇವರ್ಗಿಗೆ ಬಂದಿದ್ದೀರಿ. ಮಳೆ ಹೇಳ್ತು, ಮಳೆ ಮೊದಲು ಹೇಳ್ತು, ಮಳೆ ನನ್ನ ಮೆರವಣಿಗೆ ಆಗ್ಲಿ, ಆಮೇಲೆ ಗಣೇಶನ ಮೆರವಣಿಗೆ ಆಗ್ಲಿ, ಜೇವರ್ಗಿಯ ಪಾಪ ಕರ್ಮಗಳೆಲ್ಲ ತೊಳ್ಕೊಂಡ ಮೇಲೆ ಗಣೇಶ ಶೋಭಾಯಾತ್ರೆ ಪ್ರಾರಂಭ ಆಗ್ಲಿ ಅಂತ ಧಾರಾಕಾರ ಮಳೆ ಸುರಿತು. ಕೆಲ ಶತ್ರುಗಳಿಗೆ ಒಳಗೊಳಗೆ ಖುಷಿನೂ ಆಗತ್ತೆ. ಮಳೆ ಏನೋ ಸಫಿಸೆಂಟ್ ಆಯ್ತು, ಮಳೆಯಲ್ಲಿ ಗುಡುಗು ಮಿಂಚು ಇರ್ಲಿಲ್ಲ. ವೇದಿಕೆ ಮೇಲಿಂದ ಗುಡುಗು ಮಿಂಚು ಬರ್ತಿತ್ತು. ಈ ಮಳೆ ಕಾರಣಕ್ಕೆ ಅದು ಕ್ಯಾನ್ಸಲ್ ಆಗುತ್ತೆ ಅಂತ ಆ ಬೋರ್ಡ್ ನೋಡಿ ನಿಮಗೆ ನೋಡ್ಬೇಕಾಗ್ತದ. ಪೊಲೀಸ್ ನೀವು ಕುತ್ಕೊಳ್ರಿ.
ಸಾಧ್ವಿ ಪ್ರಜ್ಞಾ ಸಿಂಗ್, ದಿಟ್ಟ ಮಹಿಳೆ, ಸಾಧ್ವಿ ಸನ್ಯಾಸಿನಿಯವರು. ಅದರ ಮೇಲ್ಗಡೆ ಇರುವಂತವರು. ಅಷ್ಟೇ ಅಲ್ಲ, ಹಿಜ್ರಾ ಕೌನ್ ಹೋತಾ ಹೈ ಅಂತ ಬಹಳ ಚೆನ್ನಾಗಿ ಉದಾಹರಣೆಯನ್ನ ಕೊಟ್ಟರು. जो साड़ी पहन के, चुड़िया पहन के रैल में फिरता है ना, वो हिजड़ा नहीं होता है। फिर हिजड़ा कौन होता है? हिंदू बनकर हिंदू विरोधी भाषा बोलता है ना, वही हिजड़ा होता है। ಇದು ಬಾಳಾ ಸಾಹೇಬ್ ಠಾಕ್ರೆ ಅವರು ಹೇಳಿದ್ರು. 2006 ಮಹಾರಾಷ್ಟ್ರದ ಮಾಲೇಗಾಂವ್ನ ಮಸೀದಿ ಪಕ್ಕಕ್ಕೆ ಬಾಂಬ್ ಬ್ಲಾಸ್ಟ್ ಆಯ್ತು. ಬಾಂಬ್ ಬ್ಲಾಸ್ಟ್ ನಲ್ಲಿ ಹತ್ತಾರು ಜನ ಸಾಯಲಿಲ್ಲ, ಕೇವಲ ಒಂದ್ ಎರಡು ಮೂರು ಜನ ಸತ್ತು ಹೋದ್ರು. ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಸರ್ಕಾರ, ಕೇಂದ್ರದಲ್ಲಿಯೂ ಕಾಂಗ್ರೆಸ್ ಸರ್ಕಾರ.